Welcome to Sukum Fashions. ಇವತ್ತು ಅಂಬ್ರೆಲಾ ಬೇಬಿ ಫ್ರಾಕ್ ಕಟಿಂಗ್ ತೋರಿಸಿದ್ದೇನಲ್ಲ, ಇವತ್ತು ನಾನು ಅದೇ ಕಟಿಂಗನ್ನು ಸ್ಟಿಚಿಂಗ್ ಯಾವ ಥರ ಮಾಡೋದಂತ ತೋರಿಸ್ತಾ ಇದ್ದೀನಿ. ಈ ಥರ ಲೈನಿಂಗ್ ಕೆಳಗಿಟ್ಬಿಟ್ಟು ನಾವು ಯಾವ ಥರ ಫ್ರಾಕ್ ಕಟಿಂಗ್ ಮಾಡಿರ್ತೇವಲ್ಲ ಅದೇ ಥರ ನಾವು ಲೈನಿಂಗನ್ನು ಕಟಿಂಗ್ ಮಾಡಿಬಿಟ್ಟು ಇವಾಗ ಸ್ಟಿಚಿಂಗ್ ಯಾವ ಥರ ಮಾಡೋದಂತ ನೋಡೋಣ. ಲೈನಿಂಗ್ ಒಂದು ಇಂಚ್ ಕಡಿಮೆ ಕಟಿಂಗ್ ಮಾಡ್ಕೋಬೇಕಾಗತ್ತೆ ನೋಡಿ. ಈ ಥರ ನಾನು ನಿ ಅಂಬ್ರೆಲಾ ಫ್ರಾಕ್ ಯಾವ ಥರ ಕಟಿಂಗ್ ಮಾಡಿದ್ದೇನೆ ಅಂತ. ಇದನ್ನು ಸ್ಟಿಚಿಂಗ್ ಯಾವ ಥರ ಅಂದ್ರೆ ನಾವು ಸೀದಾ ಬಟ್ಟೆ ಇಟ್ಕೊಂಡು ಅದ್ರ ಮೇಲೆ ಲೈನಿಂಗ್ ಹಾಕಿಬಿಟ್ಟು ಇದನ್ನು ನಾವು ಹಾರ್ಮೋಲ್ ರೌಂಡಿಂದ ನೆಕ್ವರೆಗೂ ನಾವು ಇದನ್ನು ಔಟ್ಲೈನ್ ಒಂದು ಕಾಲಿಂಚು ಬಿಟ್ಬಿಟ್ಟು ನೋಡಿ, ಇದನ್ನು ಬಟ್ಟೆ ನಾನು ಕೆಳಗೆ ಸೀದಾ ಮಾಡಿ ಮೇಲೆ ಉಲ್ಟಾ ಇಟ್ಕೊಂಡು ಹೊಲಿತಾ ಇದ್ದೀನಿ. ಒಂದು ಕಾಲಿಂಚಿನಷ್ಟು ಬಿಟ್ಟು ಇದನ್ನು ನಾವು ಪೂರ್ತಿಯಾಗಿ ಔಟ್ಲೈನನ್ನು ಸ್ಟಿಚಿಂಗ್ ಮಾಡ್ಕೋಬೇಕಾಗತ್ತೆ. ಇದು ಒಂದೂವರೆಯಿಂದ ಎರಡು ವರ್ಷದ ಮಗುಗೆ ಈ ಥರ ಬೇಬಿ ಫ್ರಾಕ್ ಮನೆಯಲ್ಲೇ ಯಾವ ಥರ ಹೊಲ್ಕೊಳ್ಳೋದಂತ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ನೆಕ್ ಏನು ನಾವು ಕಟಿಂಗ್ ಮಾಡಿರ್ತೀವಲ್ಲ ಅದನ್ನು ಅಟ್ಯಾಚ್ ಮಾಡ್ಕೋಬೇಕಾಗತ್ತೆ ನೋಡಿ. ಈ ಥರ ನಾವು ಯಾವ ಥರ ಕಟಿಂಗ್ ಮಾಡಿರ್ತೇವೆ ಅದೇ ಥರನ ನಾವು ಅಟ್ಯಾಚ್ ಮಾಡ್ತಾ ಬರಬೇಕಾಗತ್ತೆ. ಇದು ಒಂದು ಮೀಟ್ರ್ ಬಟ್ಟೆಯಲ್ಲಿ ನಾನು ಇದು ಕಟಿಂಗ್ ತೋರಿಸಿದ್ದೇನೆ. ಇವಾಗ ನಾನು ಸ್ಟಿಚಿಂಗ್ ಯಾವ ಥರ ಮಾಡೋದಂತ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ಹಾರ್ಮೋಲ್ ರೌಂಡು ಸೇಪ್ ಕಾಲಿಂಚ್ವರೆಗೂ ನಾವು ಸೈಡ್ ಬಿಟ್ಬಿಟ್ಟು ಸ್ಟಿಚಿಂಗ್ ಮಾಡ್ತಾ ಇದ್ದೇನೆ ನೋಡಿ. ಇವಾಗ ನಾವೇನು ಔಟ್ಲೈನ್ ಸ್ಟಿಚಿಂಗ್ ಮಾಡ್ಕೊಂಡಿರ್ತೀವಲ್ಲ ಇದನ್ನು ಲೆವೆಲ್ ಹಾಗೂ ಒಂದೇ ಲೆವೆಲ್ವರೆಗೂ ನಾವು ಇದನ್ನು ಕಟಿಂಗ್ ಮಾಡ್ಕೋಣ. ಎಕ್ಸ್ಟ್ರಾ ಲೈನಿಂಗ್ ಏನಿರ್ತಲ್ಲ ಅದನ್ನ ತೆಗೆದುಬಿಡೋಣ. ತೆಗೆದುಬಿಟ್ಟು ನಾವೇನೀಗ ಸ್ಟಿಚಿಂಗ್ ಮಾಡಿರ್ತೀವಲ್ಲ ಅದನ್ನು ತಿರುಗಿಸ್ಕೋಬೇಕಾಗತ್ತೆ ನೋಡಿ. ಈ ಥರ ತಿರುಗಿಸ್ಬಿಟ್ಟು ಸೀದಾ ಮಾಡ್ಕೊಳ್ಳೋಣ. ಇವಾಗ ಉಲ್ಟಾ ಬಟ್ಟೆ ಕೆಳಗೆ ಹೋಗುತ್ತೆ, ಸೀದಾ ಏನಿರುತ್ತಲ್ಲ ಅದು ಮೇಲೆ ಬರುತ್ತೆ. ಈ ಥರ ಮಾಡಿದ ಮೇಲೆ ಇದ್ರ ಮೇಲೆ ಒಂದು ಸ್ಟಿಚಿಂಗ್ ಮಾಡ್ಕೋಬೇಕಾಗತ್ತೆ ನೋಡಿ. ಇದ್ರ ಮೇಲೆ ಸ್ಟಿಚಿಂಗ್ ಮಾಡ್ಕೊಳ್ಳೋಣ. ಇನ್ನೊಂದು ಹೊಲಿಗೆ ಹಾಕ್ಕೊಂಡ್ರೆ ನಮ್ಗೆ ತುಂಬ ನೀಟಾಗಿ ಬರುತ್ತೆ. ಇದಕ್ಕೆ ನಾವು ಔಟ್ಲೈನ್ ಪೈಪಿಂಗ್ ಏನು ಮಾಡಬೇಡ, ಈ ಥರ ತಿರುಗಿಸಿ ಹಾಕ್ಕೊಂಬಿಟ್ರೆ ನಮ್ಗೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಇದೇ ಥರ ನಾವು ಯಾವ ಥರ ನೆಕ್ ತಿರುಗಿಸಿ ಹಾಕ್ಕೊಂಡಿರ್ತೀವಲ್ಲ ಅದೇ ಥರನ ನೆಕ್ಕಿಗೂ ತುದಿಗೆ ನಾವು ಇಲ್ಲೇ ಹೊಲಿಗೆ ಹಾಕ್ತಾ ಬರೋಣ. ಇದು ಮನೆಯಲ್ಲಿ ಚಿಕ್ಕ ಚಿಕ್ಕ ಮಕ್ಕಳಿದ್ರೆ ಈ ಥರ ನಾವು ಫ್ರಾಕ್ ಮನೆಯಲ್ಲೇ ನಾವು ರೆಡಿ ಮಾಡ್ಕೋಬೋದು.
ಈ ಥರ ಪ್ರತಿಯೊಂದನ್ನು ನಾವು ಔಟ್ಲೈನ್ ಯಾವ ಥರ ಸ್ಟಿಚಿಂಗ್ ಮಾಡೋದಂತ ತೋರಿಸ್ತಾ ಇದ್ದೇನೆ ನೋಡಿ. ಇವಾಗ ಇದೇ ಥರನ ನಾವು ಇನ್ನೊಂದು ಭಾಗ ಏನಿರುತ್ತಲ್ಲ ಅದನ್ನು ನಾವು ಇದೇ ಥರನ ಸ್ಟಿಚಿಂಗ್ ಮಾಡ್ತಾ ಬರಬೇಕಾಗತ್ತೆ. ಇವಾಗ ನಾನು ಒಂದು ಕಡೆ ಮಾತ್ರ ನಿಮ್ಗೆ ತೋರಿಸಿದ್ದೀನಿ, ಎರಡೂ ಕಡೆ ಇದೇ ಸೇಮ ಸ್ಟಿಚಿಂಗ್ ಮಾಡಿಬಿಟ್ಟು ಇದು ಒಂದ್ರ ಮೇಲೆ ಒಂದು ಇಟ್ಬಿಟ್ಟು ಇದನ್ನ ನಾವು ಇದು ಶೋಲ್ಡರ್ ಪಟ್ಟಿ ಏನಿರುತ್ತಲ್ಲ ಅದನ್ನು ಅಟ್ಯಾಚ್ ಮಾಡ್ಕೋಬೇಕಾಗತ್ತೆ. ನೋಡಿ, ಒಂದು ಅರ್ಧ ಇಂಚ್ ಮೇಲೆ ಬಿಟ್ಬಿಟ್ಟು ನಾವು ಇದನ್ನು ಹೊಲಿಗೆ ಹಾಕ್ಕೋಬೇಕಾಗತ್ತೆ. ಈ ಥರ ಎರಡು ಹೊಲಿಗೆ ಹಾಕಿದರೆ ನಮ್ಗೆ ತುಂಬಾ ಗಟ್ಟಿಯಾಗಿರುತ್ತೆ. ನಾವು ರೆಡಿಮೇಡ್ ಫ್ರಾಕ್ ತರೋ ಬದಲು ಈ ಥರ ಮನೆಯಲ್ಲೇ ಬೇಬಿ ಫ್ರಾಕನ್ನ ಸ್ಟಿಚಿಂಗ್ ಮಾಡೋದ್ರಿಂದ ನಾವು ಸ್ಟಿಚಿಂಗ್ ಕಲ್ತಂಗೆ ಆಗುತ್ತೆ, ಹಾಗೆ ಒಂದು ಫ್ರಾಕ್ ರೆಡಿ ಮಾಡ್ದಂಗೆ ಆಗುತ್ತೆ. ನೋಡಿ, ಇಲ್ಲಿ ಎಂಟು ಇಂಚ್ವರೆಗೂ ನಾನಿಲ್ಲಿ ಮಾರ್ಕ್ ಮಾಡ್ತಾಯಿದ್ದೀನಿ. ಇದು ಸೆಂಟ್ರಲ್ಲಿ ಒಂದು ಪಟ್ಟಿ ಬರುತ್ತೆ, ಆ ಪಟ್ಟಿಗೋಸ್ಕರ ನಾನಿಲ್ಲಿ ಎರಡು ಕಡೆ ಎಂಟು ಇಂಚಿಗೆ ಮಾರ್ಕ್ ಮಾಡಿಬಿಟ್ಟು ಹಾಗೆ ಒಂದು ಸ್ಕೇಲ್ ಇಟ್ಬಿಟ್ಟು ಇದನ್ನು ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೊಳ್ಳೋಣ. ಈ ಥರ ಲೈನ್ ಹಾಕಿದ ಮೇಲೆ ನಾನಿಲ್ಲಿ ಎರಡರಿಂದ ಎರಡೂವರೆ ಇಂಚಷ್ಟು, ಒಂದೂವರೆ ಇಂಚ್ ಏನು ಎಕ್ಸ್ಟ್ರಾ ಬಿಟ್ಟಿರ್ತೀವಲ್ಲ ಅದಕ್ಕೆ ಮತ್ತೆ ಎಕ್ಸ್ಟ್ರಾ ಒಂದು ಅರ್ಧ ಇಂಚ್ ಬಿಟ್ಬಿಟ್ಟು ಮಾರ್ಕ್ ಮಾಡ್ತಾಯಿದ್ದೀನಿ. ಯಾಕಂದ್ರೆ ಪಟ್ಟಿ ಅಟ್ಯಾಚ್ ಮಾಡೋಕ್ಕೋಸ್ಕರ ಅರ್ಧ ಇಂಚು ನಾನು ಇಲ್ಲೇ ಒಳಗೆ ತೊಗೋತಾ ಇದ್ದೀನಿ. ಇವಾಗ ಎರಡೂವರೆ ಇಂಚಿನಷ್ಟು ನಾನು ಇಲ್ಲಿ ಬಟ್ಟೆ ತೊಗೊಂಡು ಇದನ್ನು ಪಟ್ಟಿ ನಾವು ರೆಡಿ ಮಾಡ್ಕೊಳ್ಳೋಣ. ಯಾವ ಥರ ರೆಡಿ ಮಾಡೋದಂತ ತೋರಿಸ್ತಾ ಇದ್ದೀನಿ ನೋಡಿ. ಇದು ಅಂಚು ಏನಿರುತ್ತಲ್ಲ ಅಂಚು ಹೊಲ್ಕೊಂಡ್ಬಿಡ್ಬೇಕಾಗತ್ತೆ. ಈ ಥರ ಅಂಚು ಹೊಲದ ಮೇಲೆ ಇದನ್ನು ಎರಡು ಕಡೆ ಜಾಯಿಂಟ್ ಮಾಡಿ ನಾವು ಒಂದು ಸ್ಟಿಚಿಂಗ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಎರಡು ಕಡೆ ಅಂಚು ಹೊಲ್ಕೊಂಡಿದ್ಮೇಲೆ ಈ ಥರ ಮಡಚಿಬಿಟ್ಟು ಉಲ್ಟಾ ಮಡಚ್ಬೇಕಾಗತ್ತೆ ಇದನ್ನು. ಅಂದ್ರೆ ನಾವು ತಿರುಗಿಸ್ಕೊಂಡ್ರೆ ಸೀದಾ ಬರುತ್ತೆ. ಆ ಕಡೆ ಈ ಕಡೆ ಓಪನ್ನ ಬಿಡಬೇಕಾಗತ್ತೆ, ಕ್ಲೋಸ್ ಮಾಡ್ಕೋಬಾರ್ದು. ಯಾಕಂದ್ರೆ ನಮ್ಗೆ ಇದಕ್ಕೆ ಕಸಿ ಅಟ್ಯಾಚ್ ಮಾಡ್ಕೋಬೇಕಾಗತ್ತಲ್ಲ, ಹಾಗಾಗಿ ನಾವು ಆ ಕಡೆ ಎಲ್ಲ ಈ ಕಡೆ ಸೈಡು ಓಪನ್ ಇಟ್ಕೋಬೇಕಾಗತ್ತೆ. ಈ ಥರ ಎಕ್ಸ್ಟ್ರಾ ಬಟ್ಟೆನ ತೆಗೆದು ಬಿಡೋಣ. ಆಮೇಲೆ ಇದನ್ನು ತಿರುಗಿಸ್ಕೋಬೇಕಾಗತ್ತೆ. ಇವಾಗ ನಾವು ಉಲ್ಟಾ ಬಟ್ಟೆ ತೊಗೊಂಡು ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ಈ ಥರ ನಾವು ಬಟ್ಟೆನ ತಿರುಗಿಸ್ಕೊಂಡಾಗ ನಮ್ಗೆ ಸೀದಾ ಬಟ್ಟೆ ಅನ್ನೋದು ಮೇಲೆ ಬರುತ್ತೆ. ಆ ರೀತಿ ನಾವು ಸ್ಟಿಚಿಂಗ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇವಾಗ ಸೀದಾ ರೆಡಿ ಆಯಿತು. ಇದನ್ನು ಯಾವ ಥರ ಅಟ್ಯಾಚ್ ಮಾಡೋದಂತ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ನಾವೇನು ಮಾರ್ಕ್ ಮಾಡಿರ್ತೀವಲ್ಲ ಆ ಮಾರ್ಕಿಗೆ ಇಟ್ಬಿಟ್ಟು ನಾವು ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ನೋಡಿ, ಆ ಕಡೆ ಈ ಕಡೆ ಏನಿರುತ್ತಲ್ಲ ಅದು ಓಪನ್ ಬಿಟ್ಕೋಬೇಕಾಗತ್ತೆ, ಯಾಕಂದ್ರೆ ನಾವು ಕಸಿ ಅಟ್ಯಾಚ್ ಮಾಡ್ಕೋಬೇಕಾಗತ್ತೆ. ನಾವು ಆ ಸೈಡ್ ಎರಡು ಇಂಚ್ ಈ ಸೈಡ್ ಎರಡು ಇಂಚ್ವರೆಗೂ ನಾವು ಬಿಟ್ಕೊಂಡು, ನಾವು ಹೊಲಿಗೆಗೋಸ್ಕರ ಒಂದೂವರೆ ಇಂಚ್ ಬಿಟ್ಕೊಂಡಿರ್ತೇವಲ್ಲ, ಅದಕ್ಕೆ ಇನ್ನು ಅರ್ಧ ಇಂಚ್ ಎಕ್ಸ್ಟ್ರಾ ಬಿಟ್ಟು ಎರಡು ಇಂಚ್ವರೆಗೂ ನಾವು ಗ್ಯಾಪ್ ಬಿಟ್ಬಿಟ್ಟು ಈ ಥರ ಸ್ಟಿಚಿಂಗ್ ಮಾಡ್ಕೋಬೇಕಾಗತ್ತೆ. ನೋಡಿ, ಮೇಲೆ ಈಗ ನಾವು ತುದಿಗೆ ಹೊಲಿಗೆ ಹಾಕ್ಕೋಬೇಕಾಗತ್ತೆ. ಅದೇ ರೀತಿ ಸೆಂಟ್ರಲ್ಲಿ ಹಾಕಬಾರ್ದು, ಓಪನ್ ಬಿಟ್ಬಿಟ್ಟು ಇವಾಗ ಕೆಳಗಿನ ಭಾಗ ಏನಿರುತ್ತಲ್ಲ ಅದನ್ನು ಅಲ್ಲಿ ತುದಿಗೆ ನಾವು ಹೊಲಿಗೆ ಹಾಕ್ತಾ ಬರೋಣ. ಈ ಥರ ಸ್ಟಿಚಿಂಗ್ ಮಾಡಿದ್ಮೇಲೆ ಇದನ್ನು ಕಟ್ ಮಾಡ್ಕೊಂಬಿಡೋಣ. ಇದೇ ರೀತಿಯೂ ಎರಡೂ ಕಡೆಯೂ ಇದೇ ಮೆಥಡಲ್ಲೇ ನಾವು ಪಟ್ಟಿ ಅಟ್ಯಾಚ್ ಮಾಡ್ಕೋಬೇಕಾಗತ್ತೆ. ಇವಾಗ ನಾವು ಒಂದು ಸೈಡ್ ಏನು ಅಟ್ಯಾಚ್ ಮಾಡಿರ್ತೇನಲ್ಲ ಅದನ್ನಷ್ಟೇ ತೋರಿಸಿದ್ದೀನಿ. ಇದೇ ಥರ ಅಟ್ಯಾಚ್ ಮಾಡಿದ ಮೇಲೆ ಇವಾಗ ನಾವು ಈ ಪಟ್ಟಿ ಐತಲ್ಲ, ಈ ಪಟ್ಟಿಗೆ ಇದು ಕೆಳಗೆ ಲೈನಿಂಗಿಗೆ ಅಂಚು ಹೊಲ್ಕೋಬೇಕಾಗತ್ತೆ. ನಾವು ಮೇಲೆ ಬಟ್ಟೆ ಏನು ತೊಗೊಂಡಿರ್ತೇವಲ್ಲ ಫ್ರಾಕಿಗೆ, ಅದಕ್ಕಿಂತ ಒಂದು ಇಂಚು ನಾವು ಕೆಳಗೆ ಕಡಿಮೆ ತೊಗೋಬೇಕಾಗತ್ತೆ. ಲೈನಿಂಗ್ ಕಡಿಮೆ ತೊಗೊಂಡಿದ್ಮೇಲೆ ಇದನ್ನು ಈ ಥರ ನಾವು ಮಡ್ಚಿಬಿಟ್ಟು ಅಂಚನ್ನು ಹೊಲ್ಕೋಬೇಕಾಗತ್ತೆ. ಇದು ಅಂಚು ಹೊಲ್ಕೊಂಡಿದ್ಮೇಲೆ ನೋಡಿ, ಇವಾಗ ಉಲ್ಟಾ ಆಗಿ ಇಟ್ಬಿಟ್ಟು ನಾವೇನು ಒಂದೂವರೆ ಇಂಚ್ ಎಕ್ಸ್ಟ್ರಾ ನಾವು ಸ್ಟಿಚಿಂಗೋಸ್ಕರ ಬಿಟ್ಟಿರ್ತೇವಲ್ಲ, ಆ ಒಂದೂವರೆ ಇಂಚಿಗೆ ನಾವು ಸ್ಟಿಚ್ ಮಾಡ್ಕೋಬೇಕಾಗಿ ಬಿಟ್ಟಿರ್ತೇವೆ. ಇವಾಗ ನೋಡಿ, ಕಸಿನ ನಾವು ರೆಡಿ ಮಾಡ್ಕೊಂಡಿರ್ತೇವೆ. ಈ ಬಟ್ಟೆಯಲ್ಲಿ ರೆಡ್ ಕಲರ್ ಫ್ಲವರ್ ಇರೋದ್ರಿಂದ ನಾನಿಲ್ಲಿ ರೆಡ್ ಕಲರ್ ಕಸಿನ ರೆಡಿ ಮಾಡಿಬಿಟ್ಟು ನಾವೇನು ಇದು ಪಟ್ಟಿ ಅಟ್ಯಾಚ್ ಮಾಡಿರ್ತೀವಲ್ಲ, ಆ ಪಟ್ಟಿ ಒಳಗೆ ಇದನ್ನು ಕಸಿನ ಸೇರಿಸ್ಕೋಬೇಕಾಗತ್ತೆ. ಇದು ಫ್ರಾಕ್ ತುಂಬ ಚೆನ್ನಾಗಿ ಬಂದಿದೆ, ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಈ ಥರ ಕಸಿನ ಎರಡು ಕಡೆ ಬರೋ ಥರನ ಇದೇ ಥರನ ಎರಡು ಸೈಡೂ ನಾವು ಕಸಿನ ಜಾಯಿಂಟ್ ಮಾಡ್ಕೋಬೇಕಾಗತ್ತೆ. ಈ ಥರ ಕಸಿ ಜಾಯಿಂಟ್ ಮಾಡ್ಕೊಂಡಿದ್ಮೇಲೆ ನಾನೇನೀಗ ಕಸಿ ಅಟ್ಯಾಚ್ ಮಾಡಿದ್ನಲ್ಲ ಅದೇ ಥರ ಹಿಂಭಾಗನೂ ಅಟ್ಯಾಚ್ ಮಾಡ್ಕೊಂಬಿಟ್ಟು ಇದನ್ನ ಉಲ್ಟಾ ತಿರುಗಿಸ್ಬಿಟ್ಟು ಇವಾಗ ನಾವು ಇದನ್ನು ಜೋಡಿಸ್ಕೊಳ್ಳೋಣ. ನಾವೇನು ಹೊಲಿಗೆಗೋಸ್ಕರ ಒಂದೂವರೆ ಇಂಚ್ ಬಿಟ್ಟಿರ್ತೇವಲ್ಲ, ಆ ಒಂದೂವರೆ ಇಂಚಿಗೆ ನಾವಿಲ್ಲಿ ಸ್ಟಿಚ್ ಮಾಡ್ತಾ ಬರಬೇಕಾಗತ್ತೆ. ನೋಡಿ, ಇದು ತುಂಬಾ ಸುಲಭವಾಗಿ ನಾವು ಫ್ರಾ ಬೇಬಿ ಫ್ರಾಕ್ ಕಟ್ಟಿಂಗು ಹಾಗೂ ಸ್ಟಿಚಿಂಗು ಎರಡೂ ತೋರಿಸಿದೆ ನಾನು.
ನಾ ಹಿಂದಿನ ವಿಡಿಯೋದಾಗ ನನಗೆ ಯಾವ ಥರ ಇದು ಕಟಿಂಗ್ ಮಾಡಿದ್ದಂತ ಇದು ಒಂದು ವಿಡಿಯೋ ಇದೆ, ಇದನ್ನು ಅದನ್ನು ನೋಡಿಬಿಟ್ಟು ಆಮೇಲೆ ಸ್ಟಿಚಿಂಗ್ ಯಾವ ಥರ ಮಾಡ್ದಂತ ನೆಕ್ಸ್ಟ್ ಸ್ಟಿಚಿಂಗ್ ವಿಡಿಯೋ ನೋಡ್ಬೋದು. ನೋಡಿ, ಈ ಥರ ಒಂದೂವರೆ ಇಂಚು ನಾವೇನು ಬಿಟ್ಟಿರ್ತೀವಲ್ಲ ಎಕ್ಸ್ಟ್ರಾ ಅಲ್ಲಿಗೆ ಹೊಲಿಗೆ ಹಾಕ್ಕೊಂಬಿಟ್ಟು ಇದೇ ರೀತಿ ಎರಡು ಸೈಡು ನಾವು ಹೊಲಿಗೆ ಹಾಕ್ಕೋಬೇಕಾಗತ್ತೆ. ಅದ್ರ ಜೊತೆನೇ ನಾವು ಲೈನಿಂಗನ್ನು ಸೇರಿಸ್ಬಿಟ್ಟು ಹೊಲ್ಕೊಂಡ್ರೆ ನಮ್ಗೆ ಒಂದೇ ಸಲ ಎರಡು ಕೆಲಸನೂ ಆದಂಗೆ ಆಗುತ್ತೆ ನೋಡಿ. ಈ ಥರ ಒಂದೂವರೆ ಇಂಚಿನ ಗ್ಯಾಪ್ ಬಿಟ್ಟಿರ್ತೇವಲ್ಲ ಅಲ್ಲಿಗೆ ನಾವು ಕರೆಕ್ಟಾಗಿ ಇದನ್ನು ಬಟ್ಟೆ ನೀಟಾಗಿ ಇಟ್ಕೊಂಡ್ಬಿಟ್ಟು ಇದು ಹೆಚ್ಚು ಕಡಿಮೆ ಅನ್ನೋದು ಬರಬಾರ್ದು, ಹಾಗೆ ಒಂದೇ ಲೆವೆಲಿಗೆ ಬರೋ ಥರ ನೋಡ್ಕೊಂಬಿಟ್ಟು ನಾವು ಇದನ್ನು ಸ್ಟ್ರೇಟಾಗಿ ಹಾರ್ಮೋಲ್ ರೌಂಡ್ ಎಲ್ಲಿ ಮಟ್ಟ ಬರುತ್ತೋ ಅಲ್ಲಿ ಮಟ್ಟ ನಾವು ಇದನ್ನ ಸ್ಟಿಚ್ ಮಾಡ್ಕೊಂಬಿಟ್ಟು ಕಟ್ ಮಾಡ್ಕೊಳ್ಳೋಣ. ಇವಾಗ ಆಲ್ಮೋಸ್ಟ್ ನಮಗೆ ಫ್ರಾಕ್ ಸ್ಟಿಚಿಂಗ್ ಮುಗಿತಾ ಬಂತು. ಇವಾಗ ನೆಕ್ಸ್ಟ್ ಏನೈತಲ್ಲ ಕೆಳಗೆ ಅಂಚೇನಿರುತ್ತಲ್ಲ ಇದಕ್ಕೆ ನಾವು ಇದು ನಾವು ಪೀಕೋ ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ಅಂದ್ರೆ ನಮಗೆ ತುಂಬಾ ನೀಟಾಗಿ ಬರುತ್ತೆ. ಇದು ಹಂಗೆ ರೆಗ್ಯುಲರ್ ಸ್ಟಿಚಿಂಗ್ ಮಾಡಿದ್ರೆ ಇದು ಫ್ರಾಕ್ ಅಷ್ಟು ನೀಟಾಗಿ ಅನಿಸಲ್ಲ. ಹಾಗಾಗಿ ನಾನು ಇಲ್ಲಿ ಏನು ಮಾಡ್ತಾಯಿದ್ದೆ ಅಂದ್ರೆ ಇದು ಸ್ಟಿಚಿಂಗ್ ಫೂಟ್ ತೆಗೆದ್ಬಿಟ್ಟು ನಾನು ಇಲ್ಲಿ ಪೀಕೋ ಫೂಟನ್ನು ಅಟ್ಯಾಚ್ ಮಾಡ್ತಾಯಿದ್ದೀನಿ. ಈ ಥರ ಅಟ್ಯಾಚ್ ಮಾಡಿಬಿಟ್ಟು ಇವಾಗ ನಾನು ಅಂಚು ಏನಿರುತ್ತಲ್ಲ ಯಾವುದೇ ಫ್ರಾಕಿಗಾಗಲಿ ಅಂಚಿಗೆ ಏನೈತಲ್ಲ ನಾವು ಈ ಥರ ಪೀಕೋ ಹೊಲಿಗೆಯನ್ನು ಹಾಕಿದರೆ ತುಂಬಾ ನೀಟಾಗಿ ನಮ್ಗೆ ಫ್ರಾಕ್ ಅನ್ನೋದು ಬರುತ್ತೆ. ಯಾಕಂದರೆ ಇದು ನಾವು ರೌಂಡ್ ಶೇಪ್ ಕಟಿಂಗ್ ಮಾಡಿರ್ತೀವಲ್ಲ, ಇದು ಸ್ಟಿಚಿಂಗ್ ನಮ್ಗೆ ಅಷ್ಟು ಸರಿಯಾಗಿ ಬರೋಲ್ಲ. ಈ ಥರ ನಾವು ಪಿಕೋ ಮಾಡೋದ್ರಿಂದ ತುಂಬಾ ನಮ್ಗೆ ಬೇಗ ಆಗುತ್ತೆ, ಹಾಗೆ ತುಂಬ ನೀಟಾಗಿ ಆಗುತ್ತೆ ನೋಡಿ. ಇದೇ ಥರ ಪೂರ್ತಿ ಮಾಡಿ ಇವಾಗ ಬೇಬಿ ಫ್ರಾಕ್ ಯಾವ ಥರ ಬಂದಿದೆ ಅಂತ ನೋಡಿ. ಇದೇ ಥರ ನಾನು ಕಟಿಂಗ್ ಹಾಗೂ ಸ್ಟಿಚಿಂಗ್ ಎರಡು ವಿಡಿಯೋನು ಹಾಕಿದ್ದೇನೆ ನೋಡಿ. ಇದು ಕಸಿನ ಈ ಥರ ಸ್ವಲ್ಪ ಜಗ್ಬಿಟ್ಟು ಆ ಕಡೆ ಈ ಕಡೆ ಈ ಥರ ಕಟ್ಟಿಬಿಟ್ರೆ ನಮ್ಗೆ ಬೇಬಿ ಫ್ರಾಕ್ ಅನ್ನೋದು ರೆಡಿ ಆಯಿತು ನೋಡಿ. ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.